ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಈ ವಾರ ಪೂರ್ತಿ ಹನುಮ ಜಯಂತಿ ಪ್ರಯುಕ್ತ ಪೂಜೆ ಮಾಡುವ ವಿಧಾನದ ಬಗ್ಗೆ, ಅದರ ಮಹತ್ವ, ಹಾಗೆ ಯಾವಾಗ ಪ್ರಾರಂಭ, ಯಾವಾಗ ಮುಕ್ತಾಯ, ಮತ್ತು ಅದನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ಎಲ್ಲ ಈ ವಾರ ಪೂರ್ತಿ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸಿದ್ದೀನಿ. ಇನ್ನು ಕೆಲವರಿಗೆ ಈಸಿಯಾಗಿ ಪೂಜೆ ಮಾಡೋದಕ್ಕೋಸ್ಕರ ಈ ದಿನನೂ ಕೂಡ ತುಂಬಾ ಸರಳವಾಗಿ ಪೂಜಾ ವಿಧಾನನ ತಿಳಿಸ್ಕೊಡ್ತಾ ಇದ್ದೀನಿ. ಕೊನೆಯವರೆಗೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ನೋಡಿ. ಪೂರ್ತಿಯಾಗಿ ವಿಡಿಯೋ ನೋಡಿಲ್ಲ ಅಂದರೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಪೂಜೆ ಮಾಡೋದಕ್ಕೆ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬನ್ನಿ ಇವಾಗ ಆ ಪೂಜೆ ಮಾಡೋ ವಿಧಾನನ ತಿಳ್ಕೊಳ್ಳೋಣ. ಯಾವುದಾದ್ರೂ ಸಣ್ಣ ಪುಟ್ಟ ಕೆಲಸಗಳು ಆಗ್ತಾನೇ ಇಲ್ಲ ಅಂದರೆ, ಅಥವಾ ಯಾವುದಾದ್ರೂ ಕಾರಣಕ್ಕೋಸ್ಕರನೋ ಅದು ಆಗ್ತಾನೇ ಇಲ್ಲ ಅಂತ ಅಂದರೆ ಖಂಡಿತ ಆ ಕೆಲಸಗಳು ಆಗುತ್ತೆ. ಏಕೆಂದರೆ ಮಂತ್ರಕ್ಕೆ ಅಷ್ಟು ಮಹತ್ವ ಇದೆ. ನಾವು ಭಕ್ತಿಯಿಂದ ಅದನ್ನು ಪಠನೆ ಮಾಡಬೇಕು ಅಷ್ಟೇ. ಭಕ್ತಿಗೆ ತುಂಬ ಬೇಗನೆ ಒಲಿಯುವ ಆಂಜನೇಯ ಸ್ವಾಮಿ ದೇವರು. ಶ್ರದ್ಧಾ ಭಕ್ತಿಯಿಂದ ಈ ಕೆಲಸವನ್ನು ಮಾಡಬೇಕು. ಹನುಮನ ಪೂಜೆ ಅಂದಮೇಲೆ ಅಲ್ಲಿ ಶ್ರೀರಾಮ ಇರಲೇಬೇಕು. ಶ್ರೀರಾಮನ ಸ್ಮರಣೆ ಮಾಡ್ದೇ ನಾವು ಹನುಮಂತನ ಪೂಜೆ ಮಾಡೋಂಗೆ ಇಲ್ಲ. ಅದಕ್ಕೆ ಈ ಒಂದು ಸಾಲನ್ನು ಕೂಡ ನಾವು ಹೇಳ್ತೀವಿ, ಎಲ್ಲಿ ರಾಮನೋ ಅಲ್ಲಿ ಹನುಮಂತನು ಅಂತ ಹೇಳೋದು. ಅದಕ್ಕೋಸ್ಕರನೇ ನಾಳೆ ಚೈತ್ರ ಹುಣ್ಣಿಮೆ ಕೂಡ ಇದೆ, ಮತ್ತು ಶನಿವಾರ ಕೂಡ, ಹಾಗೆ ಹನುಮ ಜಯಂತಿ ಆಚರಣೆ ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಹನುಮಂತನನ್ನು ನಾವು ಎಷ್ಟು ಪೂಜೆನ ಮಾಡ್ತೀವೋ ಹಾಗೆ ಶ್ರೀರಾಮರನ್ನು ಪೂಜೆನ ಮಾಡಬೇಕು. ಚೈತ್ರ ಪೌರ್ಣಿಮೆ ಇದೇ ದಿನ ವಿಶೇಷವಾಗಿ ಹನುಮ ಜಯಂತಿ ದಿನ. ಹನುಮಂತನ ಜಯಂತಿನ ವರ್ಷದಲ್ಲಿ ಎರಡು ಸಾಲಿ ಈ ಆಚರಣೆಯನ್ನು ಮಾಡಲಾಗುತ್ತೆ. ಇದರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಎಲ್ರಿಗೂ ಇರುತ್ತೆ. ಹನುಮ ಜಯಂತಿಯನ್ನು ಯಾವ ದಿನ ಆಚರಣೆ ಮಾಡಬೇಕು, ಹನ್ನೊಂದನೇ ತಾರೀಕ ಅಥವಾ ಹನ್ನೆರಡನೇ ತಾರೀಕ, ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅನ್ನೋದನ್ನು ಸಂಪೂರ್ಣ ವಿವರವಾಗಿ ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಚೈತ್ರ ಪೌರ್ಣಿಮೆಯ ದಿನ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷ ಚೈತ್ರ ಪೌರ್ಣಿಮೆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ದಿನ ಹನುಮ ಜಯಂತಿನ ಆಚರಣೆ ಮಾಡಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಆದರೂ ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಏಪ್ರಿಲ್ ಹನ್ನೆರಡನೇ ತಾರೀಕು ಶನಿವಾರ ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಹದಿಮೂರನೇ ತಾರೀಕು ಭಾನುವಾರ ಬೆಳಗ್ಗೆ ಐದು ಗಂಟೆ ಐವತ್ತು ನಿಮಿಷಕ್ಕೆ ಮುಕ್ತಾಯ ಆಗಿಬಿಡುತ್ತೆ. ಹನುಮ ಜಯಂತಿ ದಿನ ವರ್ಷದಲ್ಲಿ ಎರಡು ಸಲ ಆಚರಣೆ ಮಾಡಲಾಗುತ್ತೆ. ಒಂದು ಚೈತ್ರ ಪೌರ್ಣಿಮೆ ದಿನ, ಇನ್ನೊಂದು ಕಾರ್ತಿಕ ಮಾಸದ ಚತುರ್ದಶಿಯ ದಿನ. ಯಾಕೆ ಈ ರೀತಿ ಆಗುತ್ತೆ ಅಂದರೆ, ಅವರು ಸಣ್ಣವರಾಗಿ ಇರುವಾಗ ಇಂದ್ರನಿಗೂ ಅವರಿಗೂ ಒಂದು ಸಣ್ಣ ಮಾತುಕತೆ ಆಗುತ್ತೆ. ಅದು ವಿರೋಧಕ್ಕೆ ಹೋಗಿ ಇಂದ್ರನ ವಜ್ರಾಯುಧದಿಂದ ಹಲ್ಲೆ ಮಾಡ್ತಾರೆ. ಅದರಿಂದ ಘಾಸಿಗೊಂಡಂಥ ಹನುಮಂತ ಪ್ರಜ್ಞೆನ ಕಳ್ಕೊಂಡ್ಬಿಡ್ತಾರೆ. ಮತ್ತೆ ಅವ್ರಿಗೆ ಪ್ರಜ್ಞೆ ಬಂದು ಜೀವವನವನ್ನು ಪಡ್ಕೊತಾರೆ. ಹನುಮಂತನ ಅವತಾರ ಆಗಿದ್ದೇ ಆ ದಿನ, ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ದಿನ. ಅದಕ್ಕಾಗಿ ಅದನ್ನು ಹನುಮಂತನ ವ್ರತ ಅಂತ ಹೇಳಿ ಆಚರಣೆ ಮಾಡ್ತೀವಿ.
ಇನ್ನೊಂದು ಕಥೆಯ ಪ್ರಕಾರ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ದಿನದಂದು ತಾಯಿ ಸೀತಾದೇವಿ ಹನುಮಂತನಿಗೆ ಅಮರತ್ವದ ವರವನ್ನು ನೀಡಿದ್ರು. ಅದರಿಂದ ಈ ದಿನವನ್ನು ಮತ್ತೊಮ್ಮೆ ಹನುಮ ಜಯಂತಿ ಅಂತ ಆಚರಣೆ ಮಾಡ್ತೀವಿ. ಹನ್ನೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಹುಣ್ಣಿಮೆ ತಿಥಿ ಇರುತ್ತೆ. ಹಾಗಾಗಿ ಹನ್ನೆರಡನೇ ತಾರೀಕು ಶನಿವಾರ ಹನುಮಾನ್ ಜಯಂತಿ ಆಚರಣೆ ಮಾಡ್ತೀವಿ. ಪೂಜೆಗೆ ಆಂಜನೇಯ ಸ್ವಾಮಿ ಫೋಟೋ ಅಥವಾ ವಿಗ್ರಹ ಏನಾದರೂ ಇದ್ದರೆ ಚೆನ್ನಾಗಿ ತೊಳ್ಕೊಂಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ವಿಗ್ರಹ ಇದ್ದರೆ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೋಬೋದು. ವಿಗ್ರಹ ಇಲ್ಲ, ಬರೀ ಫೋಟೋ ಇದೆ ಅಂತ ಅಂದರೆ ಅದಕ್ಕೇ ಪೂಜೆ ಮಾಡ್ಕೊಳ್ಳಿ. ಇನ್ನು ವಿಗ್ರಹನೂ ಇಲ್ಲ, ಫೋಟೋನೂ ಇಲ್ಲ ಅಂತ ಅಂದರೆ ಬಿಳಿ ಎಕ್ಕದ ಎಲೆ ಅಥವಾ ಅರಳಿ ಎಲೆ ಅಥವಾ ಒಂದು ವೀಳ್ಯದೆಲೆಯನ್ನು ತಗೊಂಡು ಚೆನ್ನಾಗಿ ತೊಳೆದು ಅದ್ರ ಮೇಲೆ ಕೇಸರಿಯಿಂದ ಅಂದರೆ ಸಿಂಧೂರದಿಂದ ಶ್ರೀರಾಮ ಅಂತ ಬರೆದು ಅದನ್ನು ಒಂದು ಪ್ಲೇಟ್ ಮೇಲೆ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಗಂಧ ಎಲ್ಲನೂ ಕೂಡ ಹಚ್ಚಿ ಹೂಗಳನ್ನೆಲ್ಲ ಇಟ್ಟು ನೀವು ಪೂಜೆನ ಮಾಡ್ಕೋಬೋದು. ವೀಳ್ಯದೆಲೆ, ತುಳಸಿ, ಕೆಂಪು ಹೂವು, ಅಕ್ಷತೆ, ಹಳದಿ ವಸ್ತ್ರ ಅಥವಾ ನೀವು ಪೀಠ ಏನಾದರೂ ಇಟ್ಕೊಂಡಿದ್ದೀರಾ, ರೆಡಿ ಮಾಡಿ ಇಟ್ಕೊಂಡಿದ್ದೀರಾ ಅಂದರೆ ಅದ್ರ ಮೇಲೇ ಆಂಜನೇಯ ಸ್ವಾಮಿಯ ವಿಗ್ರಹ ಇಡ್ಬೋದು. ಅದನ್ನು ನೀವು ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರ ವ್ಯವಸ್ಥೆನ ಮಾಡ್ಕೋಬೋದು. ಶನಿವಾರ ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಗುಡಿಸಿ ಒರೆಸಿ ತಲೆಗೆ ಸ್ನಾನ ಮಾಡಿಕೊಂಡು ಪೂಜಾ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ತನಕ ಬೆಳಗಿನ ಪೂಜೆ ಮಾಡ್ಕೋಬೋದು. ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷ ತನಕ ಅಭಿಜಿತ್ ಮುಹೂರ್ತ ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆನ ಮಾಡ್ಕೋಬೋದು. ಅದರಲ್ಲಿ ಅಮೃತ ಕಾಲ ಕೂಡ ಇರುತ್ತೆ, ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಹತ್ತು ನಿಮಿಷದವರೆಗೂ. ಅಮೃತ ಕಾಲ ಅಂದರೆ ಅಮೃತ ಗಳಿಗೆ ಇರುತ್ತೆ. ಸಂಜೆಯ ಗೋಧೂಳಿ ಸಮಯ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷರ ತನಕ ಪೂಜೆನ ಮಾಡ್ಕೋಬೋದು. ಪೂರ್ತಿ ದಿನ ಹುಣ್ಣಿಮೆ ತಿಥಿ ಇರುತ್ತೆ, ಪೂಜೆನ ಮಾಡ್ಕೋಬೋದು. ಆ ದಿನ ಪೂರ್ತಿ ಒಳ್ಳೆ ದಿನ, ಒಳ್ಳೆ ಸಮಯನೇ ಇರುತ್ತೆ. ಸಾಧ್ಯವಾದರೆ ಈ ಸಮಯದಲ್ಲಿ ಪೂಜೆನ ಮಾಡ್ಕೊಳ್ಳಿ. ಪೂಜಾ ಸಿದ್ಧತೆನ ಮಾಡಿಕೊಂಡು ನೀವು ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೋಬೇಕು. ಇನ್ನು ಪೂಜೆಗೆಲ್ಲ ಯಾವ ರೀತಿ ನೀವು ಜೋಡಿಸ್ಕೊಂಡು ನೀವು ಪೂಜೆನ ಮಾಡ್ಕೊತೀರೋ ಅದೇ ರೀತಿ ಜೋಡಿಸ್ಕೊಂಡು ನೀವು ಮಾಡ್ಕೋಬೋದು. ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ, ತುಪ್ಪ ಈ ಐದು ವಸ್ತುಗಳನ್ನು ಸೇರಿಸ್ಕೊಂಡು ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಳಿ. ವಿಗ್ರಹ ಇದ್ದವರು ಅಭಿಷೇಕವನ್ನು ಮಾಡ್ಕೊಳ್ಳಿ. ಇನ್ನು ಇಲ್ಲ ಅನ್ನೋರು ಫೋಟೋಗೆ ಹಾಗೆ ಪೂಜೆನ ಮಾಡ್ಕೋಬೋದು. ವಿಗ್ರಹನೂ ಇಲ್ಲ, ಫೋಟೋನೂ ಇಲ್ಲ ಅನ್ನೋರು ಹತ್ತಿರದಲ್ಲೇ ದೇವಸ್ಥಾನ ಇದ್ದರೆ ಅಲ್ಲಿಗೆ ಹೋಗ್ಬಿಟ್ಟು ಅಭಿಷೇಕಕ್ಕೆ ದುಡ್ಡನ್ನು ಕೊಡ್ಬೋದು. ನಿಮ್ಮ ಶಕ್ತಿಗೆ ಅನುಸಾರ ಹಾಲು, ಎಳ್ನೀರು, ಜೇನುತುಪ್ಪ ಏನು ಬೇಕಾದರೂ ಅಭಿಷೇಕಕ್ಕೆ ಕೊಡ್ಬೋದು. ದೇವಸ್ಥಾನದಲ್ಲಿ ಅಭಿಷೇಕಕ್ಕೆ ಕೊಡ್ತೀರಾ ಅಂದರೆ ಇಂತಹ ವಸ್ತುಗಳನ್ನು ಕೊಟ್ಬಿಟ್ಟು, ಅಂದರೆ ಇಂತಹ ಪದಾರ್ಥಗಳನ್ನು ಕೊಟ್ಬಿಟ್ಟು ನೀವು ಅಭಿಷೇಕವನ್ನು ಮಾಡಿಸ್ಬೋದು. ಒಂದು ಪೀಠದ ಮೇಲೆ ಹಳದಿ ವಸ್ತ್ರನ ಹಾಕಿ ಅದ್ರ ಮೇಲೆ ನೀವು ಆಂಜನೇಯ ಫೋಟೋನ ಇಟ್ಕೋಬೇಕು. ಇಲ್ಲ ವಸ್ತ್ರ ಇಲ್ಲ ಅಂದರೆ ಈ ಪೀಠದ ಮೇಲೆ ತುಳಸಿ ಅಕ್ಷತೆಯನ್ನು ಹಾಕಬೇಕು, ಅದ್ರ ಮೇಲೆ ಫೋಟೋನ ಇಡಬೇಕು. ಯಾವಾಗಲೂ ಅಷ್ಟೇ ಪೀಠನ ಬರೀದಾಗಿ ಇಡಬಾರ್ದು. ಇದಕ್ಕೆ ಒಂದು ಐದು ಕಡೆ ಆದರೂ ಅರಿಶಿನ, ಕುಂಕುಮ, ಹೂ, ಅಕ್ಷತೆನ ಹಾಕಿ ಇಡಬೇಕು. ಇದ್ರ ಮೇಲೆ ಫೋಟೋ ಅಥವಾ ವಿಗ್ರಹನ ಇಡಬೇಕು. ಫೋಟೋಗೆ ಗಂಧ, ಗೆಜ್ಜೆ ವಸ್ತ್ರ, ತುಳಸಿ, ಕೆಂಪು ಹೂಗಳನ್ನು ಹಾಕಿ ಅಲಂಕಾರ ಮಾಡಬೇಕು. ಆಂಜನೇಯ ಸ್ವಾಮಿಯ ಮುಂಭಾಗದಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಇಪ್ಪತ್ತೊಂದು ಗರಿಕೆಯನ್ನು ಇಟ್ಟು ಪೂಜೆಯನ್ನು ಶುರು ಮಾಡಿ. ಆಂಜನೇಯ ಸ್ವಾಮಿಯ ಮುಂದೆ ತುಪ್ಪದ ದೀಪಗಳನ್ನು ಹಚ್ಚಬೇಕು. ಇಲ್ಲಿ ಕೊನೆಯಲ್ಲಿ ತುಪ್ಪದ ಬತ್ತಿಯಿಂದ ಆರತಿ ಮಾಡಿದ್ರೂ ಸರಿಯೇ, ಈ ರೀತಿ ಕೂಡ ನೀವು ಮಾಡ್ಕೋಬೋದು. ಇನ್ನು ನೈವೇದ್ಯಕ್ಕೆ ಸಿಹಿ ಪದಾರ್ಥ ಏನು ಬೇಕಾದರೂ ಮಾಡ್ಬೋದು. ಹನುಮಂತ ಭೋಜನ ಪ್ರಿಯ, ನಿಮಗೆ ಇಷ್ಟವಾದ ನೈವೇದ್ಯವನ್ನು ಮಾಡ್ಬೋದು. ಏನೇ ನೈವೇದ್ಯ ಮಾಡಿದರೂ ಬಾಳೆಹಣ್ಣು ಮಾತ್ರ ಇರಲೇಬೇಕು. ನಿಮಗೆ ಶಕ್ತಿ ಇದ್ದರೆ ಒಂದು ಐದು ರೀತಿಯ ಹಣ್ಣಾದರೂ ಇಡ್ಬೋದು, ಇಲ್ಲ ಸಿಹಿ ಪದಾರ್ಥಗಳನ್ನಾದರೂ ಮಾಡ್ಬೋದು. ಅದ್ರ ಜೊತೆಗೆ ಲಡ್ಡು ಕೂಡ ಇಡಬೇಕು. ತುಂಬ ಅಂದರೆ ತುಂಬ ಒಳ್ಳೆಯದು. ಗಣಪತಿ ಮಂತ್ರನ ಹೇಳ್ತಾ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಹೊರಗಡೆ ಕೂಡ ಹೊಸ್ತಿಲಿಗೂ ಮತ್ತು ತುಳಸಿ ಕಟ್ಟೆಗೂ ಕೂಡ ಮಣ್ಣಿನ ದೀಪವನ್ನು ಹಚ್ಚಬೇಕು. ಅಲ್ಲೂ ಕೂಡ ಪೂಜೆನ ಮಾಡ್ಕೋಬೇಕು. ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡು ಮೊದಲು ಗಣಪತಿಯ ಪ್ರಾರ್ಥನೆ ಮಾಡ್ಕೊಳ್ಳಿ ದೇವ್ರ ಮನೆಯಲ್ಲಿ. ಇನ್ನು ಕೇಸರಿಯಿಂದ ನೀವು ಆಂಜನೇಯನ ಅಷ್ಟೋತ್ತರವನ್ನು ಮಾಡ್ಕೋಬೇಕು. ಈ ಸಿಂಧೂರದಿಂದ ಅರ್ಚನೆಯನ್ನು ಮಾಡ್ಕೊಳ್ಳಿ. ಆಮೇಲೆ ಪ್ರತಿದಿನ ಮನೆಯವರೆಲ್ಲ ಹಚ್ಕೋಬೇಕು. ಅಥವಾ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಇದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಆ ನಂತರ ಪ್ರತಿದಿನ ಮನೆಯವರೆಲ್ಲರೂ ಕೂಡ ಹಚ್ಕೋಬೇಕು. ಇದನ್ನು ಪ್ರತಿದಿನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ಇದನ್ನು ಹಚ್ಕೊಳ್ಳೋದಕ್ಕೆ ಶುರು ಮಾಡಬೇಕು. ಯಾವುದೇ ರೀತಿಯ ಕೆಟ್ಟ ದೃಷ್ಟಿ ತಾಕೋದು, ನೀವು ಹೋಗೋ ಕೆಲಸ ಆಗ್ತಾನೆ ಇಲ್ಲ ಅಂದರೆ ಅದೆಲ್ಲ ಕಷ್ಟಗಳು ನಿವಾರಣೆ ಆಗಿ ನಿಮ್ಮ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಇನ್ನು ಮಕ್ಕಳಿಗೂ ಕೂಡ ಅಷ್ಟೇ, ಯಾವುದೇ ಕೆಟ್ಟ ದೃಷ್ಟಿ ತಾಕೋದಿಲ್ಲ, ಓದೋದಲ್ಲಿ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಪ್ರತಿದಿನ ಈ ಭಂಡಾರ ಅಥವಾ ಸಿಂಧೂರವನ್ನು ಹಚ್ಕೋಬೇಕು. ಅದರಲ್ಲೂ ಈ ರೀತಿ ಅರ್ಚನೆ ಮಾಡಿ ಪೂಜೆ ಮಾಡಿರೋದನ್ನು ನಮ್ಮ ಮನೆಯಲ್ಲಿ ಇಟ್ಕೊಂಡು ಹಚ್ಕೊಳ್ಳೋದ್ರಿಂದ ಒಳ್ಳೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಸಿಂಧೂರ ಸಿಕ್ಕಿಲ್ಲ ಅಂದರೆ ತುಳಸಿಯಿಂದ ಕೂಡ ಅರ್ಚನೆ ಮಾಡ್ಕೋಬೋದು. ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಚೈತ್ರ ಹುಣ್ಣಿಮೆ ದಿನ ಶನಿವಾರದಂದು ಯಥಾಶಕ್ತಿ ಹನುಮ ಜಯಂತಿ ಪೂಜೆಯನ್ನು ನಮ್ಮ ಮನೆಯಲ್ಲಿ ಸರಳವಾಗಿ ಮಾಡ್ತಾ ಇದ್ದೀನಿ. ನಮ್ಮ ಪೂಜೆನ ಸ್ವೀಕರಿಸಿ ನಮ್ಮ ಕುಟುಂಬಕ್ಕೆ ನಿಮ್ಮ ಆಶೀರ್ವಾದವನ್ನು ಕೊಡಿ ಅಂತ ಕೇಳಿಕೊಂಡು ಹೂ ಅಕ್ಷತೆಯನ್ನು ಗಣಪತಿಯ ಮುಂದೆ ಹಾಕಿ ನಮಸ್ಕಾರ ಮಾಡಿಕೊಂಡು ಊದ್ಗಡ್ಡಿಯಿಂದ ಬೆಳಗುತ್ತಾ ಘಂಟಾನಾದವನ್ನು ಮಾಡಬೇಕು. ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಳ್ಳಿ, ಲಕ್ಷ್ಮೀ ನಾರಾಯಣರನ್ನು ನೆನೆಸ್ಕೊಳ್ಳುತ್ತಾ ಪೂಜೆಯನ್ನು ಮುಂದುವರಿಸಿ. ಹನುಮಾನ್ ಚಾಲೀಸ್ನ ಈ ದಿನ ತಪ್ಪದೆ ಓದಲೇಬೇಕು. ಅಷ್ಟೋತ್ತರ ಆದಮೇಲೆ ತಪ್ಪದೆ ಹನುಮಾನ್ ಚಾಲೀಸ್ನ ಓದಿ. ಓದೋದಕ್ಕೆ ಬರಲ್ಲ ಅನ್ನೋರು ನಿಮ್ಮ ಮೊಬೈಲ್ನಲ್ಲೂ ಕೂಡ ಹಾಕ್ಕೊಂಡು ಪ್ಲೇ ಮಾಡಿ ಕೇಳ್ಕೊಬೋದು. ಆ ವೈಬ್ರೇಷನ್ ಮನೆಯಲ್ಲೆಲ್ಲ ಹರಡಬೇಕು. ಇದ್ರ ಜೊತೆಗೆ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿಯ ಮಂತ್ರವನ್ನು, ಈ ಒಂದು ಮಂತ್ರನ ಹದಿನಾರು ಅಥವಾ ನೂರ ಎಂಟು ಸಲ ಆದರೂ ಹೇಳ್ಕೊಳ್ಳಿ.
ಈ ಒಂದು ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೊಟ್ಟಿರ್ತೀನಿ ಮತ್ತು ಸ್ಕ್ರೀನ್ ಮೇಲೂ ಕೂಡ ಕೊಟ್ಟಿರ್ತೀನಿ. ನೀವು ಇವತ್ತಿನಿಂದ ಕೂಡ ಶುರು ಮಾಡಿ ಹದಿನಾರು ದಿನ ಹದಿನಾರು ಸಲ ಕೂಡ ಹೇಳ್ಕೊಬೋದು, ಅಥವಾ ಈ ಒಂದು ದಿನವಾದರೂ ಹೇಳ್ಕೊಳ್ಳಿ. ಮತ್ತು ಈ ಒಂದು ಮಂತ್ರನೂ ಕೂಡ ಹನ್ನೊಂದು ಸಾಲಿ ಹೇಳಲೇಬೇಕು. ಈ ದಿನ ಶ್ರೀರಾಮ ಜಯರಾಮ ಜಯ ಜಯರಾಮ ಒಂದೇ ಸಾಲು ಇರುವಂಥ ತುಂಬಾ ಸುಲಭವಾದ ಮಂತ್ರ. ನೀವು ಕೂಡ ಹೇಳಿ ಮಕ್ಕಳು ಕೈಲೂ ಹೇಳಿಸೋದ್ರಿಂದ ಹನುಮಂತನಿಗೆ ತುಂಬ ಖುಷಿಯಾಗುತ್ತೆ ಮತ್ತು ಆಂಜನೇಯ ಸ್ವಾಮಿ ತೃಪ್ತಿ ಆಗ್ತಾರೆ. ತೃಪ್ತಿ ಅನ್ನೋದಕ್ಕಿಂತ ಸಂತೃಪ್ತಿ ಆಗ್ತಾರೆ. ಮಂತ್ರ ಸ್ತೋತ್ರಗಳನ್ನು ಹೇಳಿದ ಮೇಲೆ ನೈವೇದ್ಯವನ್ನು ತೋರಿಸಿ ಮಹಾಮಂಗಳಾರತಿಯನ್ನು ಮಾಡಿ ಮನೆಯವರೆಲ್ರಿಗೂ ಕೂಡ ಮಂಗಳಾರತಿನ ಕೊಡಿ. ನೈವೇದ್ಯಕ್ಕೆ ಇಟ್ಟಿರುವ ಪ್ರಸಾದವನ್ನು ಕೂಡ ಮನೆಯವರೆಲ್ಲರಿಗೂ ಕೂಡ ಕೊಡಿ. ಇದಿಷ್ಟು ಕೂಡ ಹನುಮ ಜಯಂತಿಯ ಸರಳವಾದ ಆಚರಣೆ. ಇಷ್ಟೊತ್ತು ತಿಳ್ಕೊಂಡ್ರಿ ಹನುಮ ಜಯಂತಿಯ ಪೂಜಾ ವಿಧಾನವನ್ನು ಹೇಗೆ ಸರಳವಾಗಿ ಮಾಡ್ಕೋಬೇಕು ಅಂತ. ತಪ್ಪದೇ ನಾಳೆ ಹನುಮನ್ ಜಯಂತಿ ಇರೋದ್ರಿಂದ ಈ ರೀತಿ ಮಾಡ್ಕೊಳ್ಳಿ. ನಿಮಗೆ ಈ ಒಂದು ಪೂಜಾ ವಿಧಾನ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.